ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸೇವೆ ಸಲ್ಲಿಸಿದ ನೂರಕ್ಕೂ ಹೆಚ್ಚು ಮಂದಿಗೆ ರಾಘವಿ ಚಾರಿಟಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ನಿಂದ ಆರೋಗ್ಯ ಜ್ಯೋತಿ ಪ್ರಶಸ್ತಿ. ಮಕ್ಕಳಿಗೆ ಸಿಹಿ ತಿಂಡಿ, ಮೊಬೈಲ್ ನೀಡುವುದು ಸರಿಯಲ್ಲ. ಆರೋಗ್ಯವಂತ ಸಮಾಜ ಮನೆಯಿಂದಲೇ ನಿರ್ಮಾಣವಾಗಬೇಕು. ಕಾರ್ಮಿಕ ಸಚಿವ ಸಂತೋಷ್ ಲಾಡ್. ನಮ್ಮ ಸಮಾಜದಲ್ಲಿ ಅಳುವ ಮಕ್ಕಳಿಗೆ ಮೊದಲು ಸಿಹಿ, ಮೊಬೈಲ್ ನೀಡುವ ಮೂಲಕ ಅವರ ದೈಹಿಕ, ಮಾನಸಿಕ ಆರೋಗ್ಯ ಹದಗೆಡಿಸುವ ಕೆಲಸವನ್ನು ನಾವೇ ಮಾಡುತ್ತೇವೆ. ಆರೋಗ್ಯವಂತ ಸಮಾಜ ಮನೆಯಿಂದಲೇ ನಿರ್ಮಾಣವಾಗಬೇಕು ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. ನಗರದ ಅಂಬೇಡ್ಕರ್ ಭವನದಲ್ಲಿ ರಾಘವಿ ಚಾರಿಟಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ನಿಂದ ಸರ್ಕಾರಿ ಮತ್ತು ಖಾಸಗಿ ಆರೋಗ್ಯ ಸೇವಾ ವಲಯದಲ್ಲಿ ಕರ್ತವ್ಯ ನಿರ್ವಹಿಸುವ ವೈದ್ಯರು, ತಜ್ಞ ವೈದ್ಯರು, ಅರೆ ವೈದ್ಯಕೀಯ ಮತ್ತು ಇತರೆ ನೂರಕ್ಕೂ ಅಧಿಕ ಆರೋಗ್ಯ ಸಿಬ್ಬಂದಿಗೆ ರಾಜ್ಯ ಮಟ್ಟದ ಎರಡನೇ ವರ್ಷದ ಆರೋಗ್ಯ ಜ್ಯೋತಿ ಪ್ರಶಸ್ತಿ ಪ್ರದಾನ ಮಾಡಿ ಮಾತನಾಡಿದ ಅವರು, ಜಪಾನ್ನಲ್ಲಿ ಶೇಕಡ ನಾಲ್ಕರಷ್ಟು ಮಂದಿಗೆ ಮಾತ್ರ ಬೊಜ್ಜಿನ ಸಮಸ್ಯೆ ಇದೆ. ಅಲ್ಲಿ ಶಾಲಾ ಮಕ್ಕಳಿಗೆ ಪೌಷ್ಟಿಕ ಆಹಾರ ನೀಡಲಾಗುತ್ತದೆ. ಆದರೆ ನಮ್ಮಲ್ಲಿ ಎಲ್ಲವೂ ತದ್ವಿರುದ್ಧ. ಜಪಾನ್ನಲ್ಲಿ ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಶತಾಯುಷಿಗಳಿದ್ದು, ಅವರು ದೈಹಿಕ ಕಸರತ್ತು, ದೇಹಾರೋಗ್ಯ ಕಾಪಾಡುವ ಕಸರತ್ತು, ಆಹಾರ ವಿಹಾರಗಳಿಗೆ ಆದ್ಯತೆ ನೀಡುತ್ತಾರೆ ಎಂದರು. ಆರೋಗ್ಯ ಕ್ಷೇತ್ರದಲ್ಲಿ ತುರ್ತು ಪರಿಸ್ಥಿತಿ ಇದ್ದೇ ಇರುತ್ತದೆ. ಅಂತಹ ಸಂದರ್ಭದಲ್ಲಿ ಸೂಕ್ತ ರೀತಿಯಲ್ಲಿ ಸ್ಪಂದಿಸಿದರೆ ಜೀವ ಉಳಿಸಲು ಸಾಧ್ಯ. ಸಹಾಯ ಮಾಡಲು, ಸೇವೆ ಸಲ್ಲಿಸಲು ಹಣ ಇರಲೇಬೇಕು ಎಂಬುದು ಸರಿಯಲ್ಲ. ಸೇವೆ ಸಲ್ಲಿಸುವ ಮನೋಭಾವನೆ ಇರಬೇಕು. ನಂಬಿಕೆ, ತತ್ವ ಸಿದ್ಧಾಂತ ಏನೇ ಇದ್ದರೂ ವಿಜ್ಞಾನದಲ್ಲಿ ಎಲ್ಲದಕ್ಕೂ ಪರಿಹಾರವಿದೆ. ಏನಾದರೂ ಹೆಚ್ಚು ಕಡಿಮೆ ಆದರೆ ದೇವರ ಬಳಿ ಅಲ್ಲ, ಎಲ್ಲರೂ ವೈದ್ಯರ ಬಳಿ ಹೋಗುತ್ತಾರೆ ಎಂದರು. ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದಗೌಡ ಅವರು ಮಾತನಾಡಿ, ಕೋವಿಡ್ ಸಂದರ್ಭದಲ್ಲಿ ಕೇಂದ್ರ ರಾಸಾಯನಿಕ ರಸಗೊಬ್ಬರ ಸಚಿವರಾಗಿದ್ದಾಗ ತಾವು ಇಡೀ ದೇಶಕ್ಕೆ ಔಷಧಗಳನ್ನು ಪೂರೈಸುವ ಜವಾಬ್ದಾರಿಯನ್ನು ಅತ್ಯಂತ ಸಮರ್ಥವಾಗಿ ನಿಭಾಯಿಸಿದ್ದೆ. ಆ ಸಂದರ್ಭದಲ್ಲಿ ಆರೋಗ್ಯ ವಲಯದ ಕೊಡುಗೆ, ಸೇವೆಯನ್ನು ಕಣ್ಣಾರೆ ಕಂಡಿದ್ದೆ. ಆಪತ್ಕಾಲದಲ್ಲಿ ಆರೋಗ್ಯ ಸಿಬ್ಬಂದಿ ಅನನ್ಯ ಕೊಡುಗೆ ನೀಡಿದೆ ಎಂದರು. ಅರಣ್ಯ ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಬೇಳೂರು ಗೋಪಾಲಕೃಷ್ಣ, ಅರುಣ್ ಗುರೂಜಿ, ರಾಘವಿ ಚಾರಿಟಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ ಅಧ್ಯಕ್ಷ ರಾಘವೇಂದ್ರ ಸುಂಟ್ರಹಳ್ಳಿ, ಚಿತ್ರನಟಿಯರಾದ ಸುಧಾರಾಣಿ, ಕಾರುಣ್ಯ ರಾಮಗೌಡ, ಟ್ರಸ್ಟ್ ರಘು, ನಳಿನಿ, ಶ್ವೇತಾ ಜಾಧವ್ ಮತ್ತು ಶ್ವೇತಾಗೌಡ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೆ ನಮಸ್ಕಾರ. ವಿಭಿನ್ನವಾದಂಥ ವಿಶೇಷವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿದ್ರೆ ಸ್ನೇಹಿತರಾಗಿರ್ತಕ್ಕಂಥ ರಾಘವೇಂದ್ರ ಅವರು, ಕಾರುಣ್ಯರಾಮ್ ಅವರು ನನ್ನ ಅಫಿಷಿಯಲ್ ಕ್ವಾರ್ಟರ್ಸಿಗೆ ಬಂದ್ಬಿಟ್ಟು ಈ ಕಾರ್ಯಕ್ರಮ ಇದೆ, ನೀವು ಬರಲೇಬೇಕಂತ ಹೇಳಿ ಅತ್ಯಂತ ಪ್ರೀತಿಯಿಂದ ಒತ್ತಾಯಕ್ಕೆ ನನಗಿಲ್ಲಿ ಕರೆಸಿದ್ದಾರೆ. ನಾನು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಎಲ್ಲ ಆತ್ಮೀಯ ಹಿರಿಯರೇ, ಅಕ್ಕ ತಂಗಿಯಂದಿರೇ, ಅಣ್ಣ ತಮ್ಮಂದಿರ ಹಾಗೂ ಸ್ನೇಹಿತ ಮಿತ್ರರೇ, ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರೆ, ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಉದ್ದೇಶ ಇಷ್ಟೇ, ಯಾರು ಅನ್ನೋಟಿಸ್ಡ್ ಆಗಿ ಹೋಗ್ತಾ ಇದ್ದಾರೆ ಈ ಒಂದು ಹೆಲ್ತ್ ಸೆಕ್ಟರ್ನಲ್ಲಿ, ಈ ಆಸ್ಪತ್ರೆಗಳಲ್ಲಿ ಎಮರ್ಜೆನ್ಸಿಯಲ್ಲಿ, ಇದು ಬರೀ ಕೋವಿಡ್ ಅಂತಲ್ಲ, ದಿನ ಬೆಳಗ್ಗೆದ್ರ ಆಸ್ಪತ್ರೆಗಳಲ್ಲಿ ಸದಾ ಒಂದು ಎಮರ್ಜೆನ್ಸಿ ಇದ್ದೇ ಇರುತ್ತೆ. ಆ ಎಮರ್ಜೆನ್ಸಿಯಲ್ಲಿ ಪ್ರತಿಯೊಬ್ಬರು ಬಹಳ ಇಂಪಾರ್ಟೆಂಟ್ ಆಗಿರ್ತಾರೆ. ಡಾಕ್ಟರ್ ಇದ್ದೇ ಇರ್ತಾರೆ. ಡಾಕ್ಟರ್ ಜೊತೆಗೆ ಆನ್ ಟೈಮ್, ಇವತ್ತು ಸುಧಾರಣೆ ಅವ್ರು ಹೇಳ್ತಾ ಇದ್ರು, ಆನ್ ಟೈಮ್ ಆಂಬ್ಯುಲೆನ್ಸ್ ಬರಬೇಕು, ಅಲ್ಲಿರ್ತಕ್ಕಂಥ ಆಂಬ್ಯುಲೆನ್ಸ್ ಡ್ರೈವರ್ ಆನ್ ಟೈಮ್ ನಮ್ಮನ್ನ ಕರ್ಕೊಂಬರ್ಬೇಕು, ಆ ಆಂಬ್ಯುಲೆನ್ಸ್ ಒಬ್ಬ ಕ್ಲೀನರ್ ಇರ್ತಾನೆ ಅವನು ಇರಬೇಕು, ಅದ್ರಾಗ ಒಂದು ವಾರ್ಡ್ ಬಾಯ್ ಇರ್ತಾನೆ ಅವನು ಇರಬೇಕು. ಸೊ ಪ್ರತಿ ಹಂತದಲ್ಲಿ ಈ ಸರ್ವಿಸ್ ಮಾಡ್ತಕ್ಕಂಥವ್ರನ್ನ ನಾವು ಗುರುತಿಸ್ಬೇಕೆಂಬ ಒಂದು ಉದ್ದೇಶದಿಂದ ರಾಘವೇಂದ್ರ ಅವರು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ.
ರಾಘವೇಂದ್ರ ರಾಘವಿ ಟ್ರಸ್ಟ್ ಮೂಲಕ ಪ್ರತಿ ವರ್ಷವೂ ಸಹ ಒಂದು ಅವಾರ್ಡ್ ಕೊಡೋ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಭಾಳ ಖುಷಿಯಾಗುತ್ತೆ. ಯಾಕಂದರೆ ಯಾವ ಒಂದು ಸಂಸ್ಥೆ ಒಂದು ಜನರನ್ನು ಗುರುತಿಸಿ ಅವಾರ್ಡ್ ಕೊಡೋವಂಥದ್ದು ಇದೆಯಲ್ಲ, ಅದು ಎಲ್ರಿಗೂ ಮಾಡಲಿಕ್ಕಾಗಲ್ಲ. ರಾಘವೇಂದ್ರ ನಾಯ್ಕ ಅವರು ತಮ್ಮ ರಾಘವಿ ಟ್ರಸ್ಟ್ ಮೂಲಕ ಒಂದು ಹೊಸ ವಿನೂತನವಾದಂಥ ಒಂದು ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಡಾಕ್ಟ್ರುಗಳಿಗೆ, ನರ್ಸ್ಗಳಿಗೆ, ಆಮೇಲೆ ಕ್ಲೀನ್ ಮಾಡೋರಿಂದ ಹಿಡಿದು ಟೆಕ್ನಿಷಿಯನಿಂದ ಹಿಡಿದು ಡ್ರೈವರ್ಗಳಿಗೂ ಸಹ ಪ್ರಶಸ್ತಿ ಕೊಡೋ ಮೂಲಕ ಜಾಗೃತಿ ಮೂಡೋ ಮೂಡಿಸೋ ಮೂಲಕ ಒಂದು ಉತ್ತಮವಾದಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ನನ್ನ ಸ್ನೇಹಿತ ರಾಘವೇಂದ್ರ ಅವರು. ಭಾಳ ಖುಷಿ ಆಯಿತು. ಹೋದ ಸರಿನೂ ಬಂದಿದ್ದೆ, ಪ್ರಥಮ ಬಾರಿಗೆ ಬಂದು ನಾನು ಸಹ ಅವಾರ್ಡನ್ನು ಕೊಟ್ಟೋಗಿದ್ದೀನಿ. ಈ ಸರಿನೂ ನಾವು ಬಂದಿದ್ವಿ. ಸಂತೋಷ್ ಲಾಡ್ ಅವರು ಬಂದರು, ಸುಧಾರಾಣಿ ಅವರು ಬಂದಿದ್ದಾರೆ, ಕಾರುಣ್ಯರಾಮ್ ಅವರು ಬಂದಿದ್ದಾರೆ. ಎಲ್ಲರೂ ಬಂದು ಒಂದು ಸಂತೋಷದ ಈ ಅವಾರ್ಡಲ್ಲಿ ಭಾಗಿಯಾಗಿದ್ದೇನೆ. ಇದೇ ಥರ ನಿರಂತರವಾಗಿ ಪ್ರತಿ ವರ್ಷವೂ ನಡಿಬೇಕು ಅನ್ನೋದು ನಮ್ಮದು ಆಸೆ ಇದೆ. ಆ ರಾಘವೇಂದ್ರ ಅವರು ಮಾಡ್ತಿರುವಂಥ ರಾಘವಿ ಟ್ರಸ್ಟ್ ಅವರಿಗೆ ನಿಜವಾಗಲೂ ಅಭಿನಂದನೆ ಸಲ್ಲಿಸೋ ಮೂಲಕ ಇದೇ ಥರ ಮುಂದೂ ಸಹ ನಡ್ಸ್ಕೊಂಡು ಹೋಗ್ರಿ, ನಿಮಗೆ ಶುಭವಾಗಲಿ ಅಂತ ಹಾರೈಸ್ತೀನಿ.
ಏನು ರಾಘವಿ ಚಾರಿಟಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ ವತಿಯಿಂದ ಆರೋಗ್ಯ ಜ್ಯೋತಿ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತೈದು ಶೀರ್ಷಿಕೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಶ್ರೀ ಶ್ರೀ ಅರ್ಜುನ ಗುರುಜಿ ಹಾಗೂ ನಮ್ಮ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಸರ್ ಅವರು, ನನ್ನ ಸೋದರರು, ಸ್ನೇಹಿತರು ಮತ್ತು ನಮ್ಮ ಶಾಸಕರಾದಂಥ ಬೇಳೂರು ಗೋಪಾಲಕೃಷ್ಣ ಅಣ್ಣವರು, ಸುಧಾರಾಣಿ ಮೇಡಮ್ ಅವರು, ಕಾರುಣ್ಯರಾಮ್ ಮೇಡಮ್ ಅವರು, ಹತ್ತು ಹಲವಾರು ಗಣ್ಯರು, ಡಿ ವಿ ಸದಾನಂದ ಗೌಡರು ಕೂಡ ಬೆಳಗ್ಗೆ ಬಂದಿದ್ದರು. ಅವರೆಲ್ಲರ ಸಮ್ಮುಖದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಜನರಿಗೆ ರಾಜ್ಯದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಆರೋಗ್ಯ ಸಿಬ್ಬಂದಿಗಳು ಏನೇನು ಸೇವೆಯನ್ನು ಸಲ್ಲಿಸಿದ್ದಾರೆ ಅವರಿಗೆ ಅವಾರ್ಡನ್ನು ಕೊಡೋದ್ರ ಮುಖಾಂತರವಾಗಿ ಈ ಸಂಸ್ಥೆ ಅಂದರೆ ಆರೋಗ್ಯ ಇಲಾಖೆಯಲ್ಲಿ ಹಲವಾರು ಉದ್ಯೋಗಗಳ ಇದೆ ಅನ್ನೋದನ್ನು ಜನರಿಗೆ ಮನಮುಟ್ಟಿಸೋದಕ್ಕೋಸ್ಕರ ಮತ್ತು ಅವರ ಸೇವೆಯನ್ನು ಗುರುತಿಸಿ ಗೌರವಿಸೋದ್ರಿಂದ ಮುಂದೆ ಪ್ರೇರಣೆ ಆಗುತ್ತೆ ಅನ್ನೋದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ.